ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani TV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಪಾಲಿಟೆಕ್ನಿಕ್ ಕಾಲೇಜ್ ಮುಂಭಾಗದಲ್ಲಿರುವ ಎನ್ಎಚ್ ರಸ್ತೆ ದಾಟಲು ಮೇಲ್ಸೇತುವೆ ಮಾಡುವಂತೆ ವಿದ್ಯಾರ್ಥಿಗಳಿಂದ ಹಾಗೂ ಗ್ರಾಮಸ್ಥರಿಂದ ಮನವಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಹೊರವಲಯದಲ್ಲಿ ಬರುವ ರಾಷ್ಟ್ರೀಯ ಹೆದ್ದಾರಿ ಎನ್ಎಚ್ ಫಿಫ್ಟಿ ಬೆಂಗಳೂರು ರಸ್ತೆ ಮಾರ್ಗವಾಗಿ ಹೋಗುವ ರಸ್ತೆಯ ಪಕ್ಕದಲ್ಲಿ ಇರುವಂತಹ ಕೂಡ್ಲಿಗಿಯಿಂದ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿರುವ ಸರ್ಕಾರಿ ಪಾಲಿಟೆಕ್ನಿಕ್ ಕೂಡ್ಲಿಗಿಯಲ್ಲಿರುವುದರಿಂದ ಈ ಕಾಲೇಜಿನಲ್ಲಿ ಸರಿಸುಮಾರು ಎಂಟುನೂರು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸಕ್ಕೆ ಕಾಲೇಜಿನಲ್ಲಿದ್ದು, ಕಾಲೇಜಿಗೆ ಬರುವಂತಹ ವಿದ್ಯಾರ್ಥಿಗಳು ಭಯದ ಭೀತಿಯಲ್ಲೇ ಬರುವಂತಹ ಪರಿಸ್ಥಿತಿ ಇದೆ ಎನ್ನುತ್ತಾರೆ ವಿದ್ಯಾರ್ಥಿಗಳು. ಕಾರಣ, ಕಾಲೇಜಿಗೆ ಬರುವಂತಹ ಸಮಯದಲ್ಲಿ ಹಾಗೂ ಕಾಲೇಜು ಬಿಡುವ ಸಮಯದಲ್ಲಿ ಎನ್ಎಚ್ ಫಿಫ್ಟಿ ರಸ್ತೆಯಲ್ಲಿ ದಾಟುವ ಸಂದರ್ಭದಲ್ಲಿ ಅಪಘಾತ ಆಗುವಂತಹ ಭಯದ ಸಮಸ್ಯೆ ಕಾಡುತ್ತಿರುವ ವಿದ್ಯಾರ್ಥಿಗಳಲ್ಲಿ ಈ ಕಾಲೇಜಿಗೆ ಬೇರೆ ಬೇರೆ ಊರುಗಳಿಂದ ಮತ್ತು ಕೂಡ್ಲಿಗಿ ಪಟ್ಟಣದಿಂದ ಬರುವುದಕ್ಕೆ ಹಾಗೂ ಕಾಲೇಜಿನಿಂದ ಮನೆಗಳಿಗೆ ತೆರಳುವುದಕ್ಕೆ ಸಮಯಕ್ಕೆ ಸರಿಯಾಗಿ ಬಸ್ ವ್ಯವಸ್ಥೆಯೂ ಸಹ ಇಲ್ಲ. ಈ ರಸ್ತೆ ಲಾರಿ, ಕಾರು, ವಾಹನಗಳು ಅತಿ ವೇಗವಾಗಿ ಓಡಾಡುವ ರಸ್ತೆಯಾಗಿರುವುದಕ್ಕೆ ನಾವು ಮನೆಗಳಿಗೆ ತೆರಳಲು ಬಂದು ನಾವು ನಿಲ್ಲುವ ಈ ಸ್ಥಳದಲ್ಲಿ ಸಹ ಅಪಘಾತ ನಡೆಯುತ್ತಿದೆ. ಹಾಗೂ ಇದೇ ರಸ್ತೆಯಲ್ಲಿ ಮುಂದೇನ ಕೆಲವು ದಿನಗಳ ಹಿಂದೆ ಅಷ್ಟೇ ಅಪಘಾತದಲ್ಲಿ ಸಂಭವಿಸಿದ ನಾಲ್ಕು ಜನ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾರೆ ಎನ್ನುತ್ತಾರೆ ವಿದ್ಯಾರ್ಥಿಗಳು. ಈ ವಿಷಯವಾಗಿ ಮಾನ್ಯ ಕೂಡ್ಲಿಗಿ ಕ್ಷೇತ್ರದ ಶಾಸಕರು ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಹಾಗೂ ಶಿಕ್ಷಣ ಪ್ರೇಮಿ ಕೂಡ್ಲಿಗಿ ಕ್ಷೇತ್ರದ ಅಭಿವೃದ್ಧಿ ಹರಿಕರಾದ ಮಾನ್ಯರು ಸರ್ಕಾರದ ಗಮನ ಹರಿಸಿ ಸಂಬಂಧಪಟ್ಟಂತಹ ಅಧಿಕಾರಿಗಳಿಂದ ಈ ಮೇಲ್ಸೇತುವೆ ದಾರಿ ವ್ಯವಸ್ಥೆ ಮಾಡುವಂತೆ ತಾಲೂಕಿನ ಅನೇಕ ಸಂಘಟನೆಗಳು, ಮುಖಂಡರುಗಳು ಬೇಡಿಕೆ ಹಾಗೂ ಪ್ರಜಾಪ್ರಜ್ಞಾವಂತರ ಒತ್ತಾಯವಾಗಿದೆ. ವರದಿ ರಾಘವೇಂದ್ರ ಸಾಲೋಮನಿ, ಕೂಡ್ಲಿಗಿ.
ಇಲ್ಲ, ಏನಿಲ್ಲ ಬಾ ಪ್ರೆಸ್ ಸಾಹೇಬ್ರೆ, ಪ್ರಶ್ನರ್ ನೀವು ದಯಮಾಡಿ ಈ ರಾಷ್ಟ್ರೀಯ ಹೆದ್ದಾರಿಗೆ ಏನಾನ ಅಕಸ್ಮಾತ್ ಏನಾದ್ರು ಇದು ಅದೇನಂತಾರಲ್ಲ, ರಾಷ್ಟ್ರೀಯ ಹೆದ್ದಾರಿಗೆ ಅಂಶ ಪವರ್ ಆಗ್ತಿಲ್ಲ ಗೊತ್ತಿಲ್ಲ, ಬಟ್ ಇದು ಕಾಲೇಜಿಗೋಸ್ಕರ ಮೇಲ್ಸೇತುವೆ ಮಾಡಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಡ್ರಿ.
ಹಾಂ, ಮಕ್ಕಳ ಮರಿ. ಹ್ಞೂ, ಮೇಲ್ಸೇತುವೆ.
ಇಲ್ಲಿಂದ ಮರಬನಹಳ್ಳಿಯಿಂದ ಈ ಕೂಡ್ಲಿಗಿ ನಮ್ಮ ಈ ಮರಬನಹಳ್ಳಿ ಮುಖಾಂತರ ಒಂದು ಇಪ್ಪತ್ತು ಹಳ್ಳಿ ಬರ್ತಾವ.
ಹಾಂ ಹಾಂ
ಇದು ಇದು ಮುಟ್ತದೆ ಸರ್, ಜಗಳೂರು ತಾಲೂಕು ಮುಟ್ತದೆ ಈ ರೋಡ್.
ಹ್ಞೂ
ಓವರ್ ಪ್ಲೇ ಮಾಡಿದ್ರೆ ದಯಮಾಡಿ ಎಲ್ಲ ಅನುಕೂಲ ಆಗತ್ತೆ ನೋಡ್ರಿ.
ಹಾಂ
ಸ ಇವು ಕಾಲೇಜ್ ಪಾಲಿಟೆಕ್ನಿಕ್ ಕಾಲೇಜ್ ಮಕ್ಕಳೆಲ್ಲ ತೊಂದರೆ ಆಗ್ತದೆ, ಪಬ್ಲಿಕ್ಕಿಗೆ ತೊಂದರೆ ಆಗ್ತದೆ.
ಹಾಂ ಹಾಂ
ದಯಮಾಡಿ ನೀವು ಅಷ್ಟು ಮಾಡ್ಕೊಡ್ಬೇಕು ಸರ್.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಮಂಜಣ್ಣ ಅಂತೇಳಿ.
ಹೌದಾ?
ಹಾಂ,
ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ನೀವು ಹೇಳ್ತಾ ಇದ್ದೀರಿ.
ಇದರ ಅನುಕೂಲ ರೀತಿಯಲ್ಲಿ ಮತ್ತು ಪಬ್ಲಿಕ್ಕಿಗೆ, ರೈತರಿಗೆ ಎತ್ತಿನ ಗಾಡಿ ಹೋಗ್ತಾ ಇರ್ತಾವ.
ಹೌದೌದು. ಹ್ಞೂ ಹ್ಞೂ
ಎಷ್ಟೋ ಎತ್ತಿನ ಗಾಡಿ ಆಕ್ಸಿಡೆಂಟ್ ಆಗೈತೆ. ಮೊನ್ನೊಬ್ಬರಿಗೆ ತಿರ್ಕೊಂಡು ಇಲ್ಲೇ ಆಕ್ಸಿಡೆಂಟ್ ಆಗಿ ನಾಲ್ಕು ಆಗೈತೆ ಸ್ಪಾಟ್ ಇಲ್ಲಿ ಇಲ್ಲಿ.
ಇಲ್ಲೇ? ಹಾಂ ಹಾಂ
ಹಂಗಾಗಿ ದಯಮಾಡಿ ಸಿದ್ದರಾಮಯ್ಯ ಸಾಹೇಬ್ರಿಗೆ ಗಮನಕ್ಕೆ ತಗೊಂಬಂದು ಸ್ವಲ್ಪ ಮಾಡಿ ಮಾಡಿಸ್ಕೊಳಕ್ಕೆ ವ್ಯವಸ್ಥೆ ಮಾಡಿಕೊಡ್ರಿ.
ಹಾಂ ಹಾಂ ಸರಿ, thank you ಅಣ್ಣ.
ಹಾಂ, ತುಂಬ thanks sir.
ಇಲ್ಲಿ ಗುಡ್ಡದಿಂದ ಇಲ್ಲಿ ಕಾಲೇಜುಗಳಿದೆ. ಕಾಲೇಜ್ ಬಿಟ್ಟ ನಂತರ ಇಲ್ಲೊಂದು ಪಾಲಿಟೆಕ್ನಿಕಲ್ ಕಾಲೇಜ್ ಇದೆ.
ಪಾಲಿಟೆಕ್ನಿಕ್ ಕಾಲೇಜ್
ಇಲ್ಲಿಂದ ಈ ರೋಡ್ ಕ್ರಾಸ್ ಮಾಡೋದಕ್ಕೆ ಬಹಳ ಸಮಸ್ಯೆ ಆಗ್ತೈತೆ ವಿದ್ಯಾರ್ಥಿಗಳಿಗೆ. ಇಲ್ಲಿ ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ಬರ್ಬೇಕಾರ ಗಾಡಿಗಳು ಭಾಳ ವೆಹಿಕಲ್ಸ್ ಫಾಸ್ಟ್ ಹೋಗ್ತಿರ್ತವೆ. ಈ ಎನ್ ಎಚ್ ಒಂದು ಫೋರ್ ಇರೋದ್ರಿಂದ ಹಂಗಾಗಿ ತಾವೇನು ಮಾಡ್ಬೇಕು ಅಂದ್ರೆ ಸರ್ಕಾರ ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ವಿದ್ಯಾರ್ಥಿಗಳಿಗೆ ಅಲ್ಲಿಂದ ಬ್ರಿಡ್ಜ್ ಕಟ್ಬಿಟ್ರೆ ಆ ಕಡೆಗೆ ಮೇಲ್ ಸೇತುವೆ ಅಂತದ್ದು ಆ ಕಡೆಗೆ ಅಲ್ಲಿ ಇಳಿತಾರೆ, ಅಲ್ಲಿ ಬಂದ್ಬಿಟ್ಟು ಈ ರೀತಿ ಒಂದು ಮಾಡ್ಕೊಡಕ್ಕೆ ಸರ್ಕಾರಕ್ಕೆ ಈ ರೀತಿ ಒಂದು ಮನವಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಭಾಳ ಹೆಲ್ಪ್ ಆಗುತ್ತೆ ಒಂದು ಮಾಡಿಕೊಟ್ರೆ ವಿದ್ಯಾರ್ಥಿಗಳಿಗೆ.
ಎಷ್ಟು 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 ವಿದ್ಯಾರ್ಥಿಗಳಿದ್ದಾರೆ ಇಲ್ಲಿ?
ಒಂದು ಎಂಟುನೂರು ವಿದ್ಯಾರ್ಥಿ ಇದ್ದಾರೆ ಸರ್.
ಎಂಟುನೂರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಹೆಣ್ಮಕ್ಳು ಗಂಡು ಮಕ್ಕಳು. ಹ್ಞೂ ಹ್ಞೂ ಮೇಲ್ಸೇತುವೆ ಬೇಕೇ ಬೇಕು. ಅದರಿಂದ ಇಲ್ಲೇನೇ ಆಕ್ಸಿಡೆಂಟ್ ಆಗೋ ಸಂಭವ ಆಗಿದಾನೆ, ನಡೆದಿದ್ದಾನೆ?
ಆಗಿದ್ದಾವೆ ಸರ್, ನಾಲ್ಕು ಸ್ಪಾಟ್ ಆಗಿದ್ದಾವೆ ಇಲ್ಲಿ.
ಸ್ಪಾಟ್ ಆಗಿದ್ದಾವೆ. ಹಾಂ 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 ಅದು ಸ್ಪಾಟ್ ಆಗಬಾರ್ದು. ಸರ್ಕಾರ ಮೇಲ್ಸೇತುವೆ ಮಾಡಿಕೊಟ್ರೆ ನಿಮಗೆ ರೋಡ್ ಕ್ರಾಸ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ.
ಹ್ಞೂ thank you. ನಿಮ್ಮ ಹೆಸರು?
Shakeel sir,
Shakeel. ಎಷ್ಟನೇ ಕ್ಲಾಸು? ನೀವೇನು ಓದ್ತಾ ಇದ್ದೀರಿ?
Diploma second sem, second sem diploma.
Diploma second sem.
ಹಂಗೆ ಹೇಳ್ರಿ, ನೀವು ಇಸ್ಗೆಲ್ಲ ಮಾಡ್ತೀವಿ ನೀವೇನಾರ
ನಿಮ್ಮ ಹೆಸರು?
ರವಿ ನಾಯ್ಕ್.
ಹೌದಾ?
ಮೇಲ್ಸೇತುವೆ
ಏನಾಗ್ಬೇಕಿಲ್ಲಿ?
ಸರ್, ಇಲ್ಲಿ ತುಂಬಾನೇ ಪ್ರಾಬ್ಲಮ್ಸ್ ಇದಾವೆ. ನಮ್ಮ ಕಾಲೇಜಿಂದ ಬಸ್ ಇಲ್ಲ, ಹೋಗೋಕ್ಕೆ ಬಸ್ ಇಲ್ಲ. ಅದಕ್ಕೆ ಮತ್ತೆ ರೋಡ್ ಕ್ರಾಸ್ ಮಾಡೋದಕ್ಕೆ ಏನೂ ಇಲ್ಲ ಸರ್. ತುಂಬಾನೇ ಪ್ರಾಬ್ಲಮ್ಸ್ ಇದಾವೆ ಇಲ್ಲಿ.
ಹಾಂ
ಅಲ್ಲಿಂದ ಸ್ವಲ್ಪ ಮೇಲ್ಸೇತುವೆ ಸರ್ಕಾರ ಗಮನಕ್ಕೆ ತಂದ್ರೆ, ಮೇಲ್ಸೇತುವೆ ತಂದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಸರ್.
ಹ್ಞೂ ಹ್ಞೂ
ಅದಕ್ಕಾಗಿ ಸ್ವಲ್ಪ ಹೆಲ್ಪ್ ಆಗುತ್ತೆ.
ಹೆಲ್ಪ್ ಆಗುತ್ತೆ.
ಸರ್ಕಾರದವ್ರು ಮಾಡಿಕೊಡ್ಬೇಕು.
ಹೌದು ಸರ್.
ಭಾಳ ಓವರ್ ಸ್ಪೀಡ್ ಬರ್ತಾವಲ್ಲ?
high low high over speed, high
ನೂರು ನೂರ ಇಪ್ಪತ್ತು kilometre
ನೋಡ್ತೀರಲ್ಲ sir, ಬೇಕಾದ್ರೆ ವಿಡಿಯೋ ಮಾಡಿ ಸರ್.
over speed
ಕಾರ್ಗಳು
ನೂರ ಇಪ್ಪತ್ತರ
ಹ್ಞೂ
ಅಲ್ಲ ಸರ್,
ಬರ್ತಾವಲ್ಲ,
ಎಷ್ಟು ಸ್ಪೀಡ್ ಬರುತ್ತೆ ನೋಡಿ ಬೇಕಾದ್ರೆ ನೀವೇ.
ರಾಷ್ಟ್ರೀಯ ದರದ ಸ್ಪೀಡ್ ಇದ್ದೇ ಇರ್ತಾವ.
ಬೇಕಾದ್ರೆ ನಾವೇ ಒಂದು ವಿಡಿಯೋ ಮಾಡಿ ಕಳಿಸ್ತೀವಿ ಸರ್ಕಾರದವರಿಗೆ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಅದು ತುಂಬಾನೇ ಪ್ರಾಬ್ಲಮ್ ಇದಾವೆ ಸರ್ ನಮ್ಮ ಕಾಲೇಜಲ್ಲಿ.
ಈಗೆಲ್ಲ ಮೋದಿ ಸಾಹೇಬ್ರ ಸ್ಕೀಮ್ ಇರೋದ್ರಿಂದ, ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇರೋದ್ರಿಂದ ಮೋದಿ ಸಾಹೇಬ್ರ ಇದಕ್ಕೆಲ್ಲ ಕಣ್ಣು ಹಾಕಿ ದಯಮಾಡಿ ಇದೊಂದು ಮಾಡಿಕೊಟ್ರೆ ಭಾಳ ಚೆನ್ನಾಗಿರ್ತದೆ ಸರ್.
ಹಾಂ,
ಭಾಳ ಹೆಲ್ಪ್ ಆಗುತ್ತೆ.
ಪಾಲಿಟೆಕ್ನಿಕ್ ಕಾಲೇಜ್ ಮತ್ತು ಲೇಡೀಸ್ ಕಾಲೇಜ್ ಬೇರೆ ಇಲ್ಲ ಆಗ್ತದ. ಮತ್ತು ಆಮೇಲೆ ಜೆಡ್ ಪಿ ಆಫೀಸ್ ಇಲ್ಲೇ ಇಲ್ಲೇ ಬರ್ತತ, ಜಿಲ್ಲಾ ಪಂಚಾಯತ್ ಆಫೀಸ್.
ಹ್ಞೂ ಹ್ಞೂ ಹ್ಞೂ
ಬಡವ್ರ ಬಗ್ಗೆ ಹೋಗ್ತಿರ್ತಾರೆ, ಚಕ್ರ ಎತ್ತನೇ ಗಾಡಿ ಹೋಗ್ತದೆ, ರೈತರು ಭಾಳ ರೈತರು. ಹಂಗಾಗಿ ಆಕ್ಸಿಡೆಂಟ್ ತಿಂಗಳಿಗೆ ಒಂದು ಆಗ್ತದೆ ನೋಡ್ರಿ, ತಿಂಗಳ ಒಂದು ಆಕ್ಸಿಡೆಂಟ್ ಇಲ್ಲೊಂದು ಇಲ್ಲ ಆ ಕಡೆಗೆ ಒಂದು.
ಹ್ಞೂ
ಹಂಗಾಗಿ ದಯಮಾಡಿ ಮಾಡಿಕೊಟ್ರೆ ಇಲ್ಲಿಂದ ಮರವಾಗಿರುವ ಎಲ್ಲ ಒಂದು ಇಪ್ಪತ್ತಳ್ಳಿ ಸೇರ್ತಾವೆ. ಈ ಮಾಡಿಕೊಟ್ಟೆ ಬಂದ್ರೆ ಮರಬಕ್ಕೆ ಹೋಗ್ಬೋದು, ಅಮ್ನಿಕೆರೆ, ಕಕ್ಕುಪ್ಪಿ ಆ ಕಡೆ ಕೊಟ್ಟಾದ್ರೆ ಕೂಡ ಈ ಕಡೆ ಭಾಳ ಜಗಳ ತಗೊಂಡು ಅವು ಟಚ್ ಆಗ್ತಾವೆ.
ಹಾಂ ಹಾಂ ಹಾಂ
ಮೇಲ್ಸೇತುವೆ ಮಾಡಿ ಕಾಲೇಜಿಗೆ ಅನುಕೂಲ ಆಗತ್ತಾ, ಹೋಗಿ ಜನಗಳಿಗೆ ಅನುಕೂಲ ಆಗತ್ತೆ ನೋಡಿ.
ಹೌದಲ್ಲ?
ಹಂಗಾಗಿ ಸರ್ಕಾರ ಗಮನಕ್ಕೆ ತರಬೇಕು.
ಸರ್ಕಾರ ಆದಷ್ಟು ಬೇಗನೆ ಎಚ್ಚೆತ್ತು ಇದೊಂದು ಕ್ಲಿಯರ್ ಮಾಡಿಕೊಟ್ರೆ ಸಮಸ್ಯೆ ಬಗೆಹರಿತೈತೆ.
ನೋಡಿ ವಿಡಿಯೋ ವಿಡಿಯೋ ಮಾಡ್ತಾರೆ ಜನ ಎಲ್ಲ ಹೋಗ್ತಾವೆ. ತಮ್ಮ ದಯಮಾಡಿ ಇನ್ನೊಂದು ಸ್ವಲ್ಪ ಬರೀ ಬಾ ನೀಟಾಗಿ. ನೀವು ಕಾರ್ ಬರ್ತಾವ ರೋಡ್ ಹುಡುಗ ನೋಡ್ರಿ ಸ್ವಲ್ಪ, ಯಾಕೋ ಚೈನಾ ಭಾಳ ಫಾಸ್ಟ್ ಇರ್ತಾವ ಕಾರ್ಗಳು. ಅದೇ ಲೇಡೀಸ್, ಅದು ಲೇಡೀಸ್ ಸ್ಕೂಲ್
ಯಾವುದು?
ಹಾಸ್ಟೆಲ್ ವ್ಯವಸ್ಥೆ ಇದೆ, ಬಟ್ ಅದು ಹಾಸ್ಟೆಲ್ ಓಪನ್ ಆಗಿಲ್ಲ, ಇನ್ನ ಅರ್ಧದಲ್ಲೇ ಇದೆ, ಕಟ್ಟಿಸ್ತಾ ಇದ್ದಾರೆ.
ಲೇಡೀಸ್ ಕಾಲೇಜ್ ಹೌದಲ್ಲ?
ವಿಡಿಯೋ ಮಾಡ್ತಾ ಫೋನ್ ಮಾಡಿದ್ವಿ ಈಗ ಎಮ್ ಎಲ್ ಎ ಅವರಿಗೆ, ಕಳಿಸ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ ಏನು ಏನು ಕಳಿಸ್ತೀನಿ ಅಂತ ಹೇಳಿದ್ರು?
ಬಸ್ ಕಳಿಸ್ತೀನಿ ಅಂತ ಹೇಳಿ.
ಬಸ್ಸಿಂದೆಲ್ಲ ನಾವು ಮಾಡ್ತೇವೆ.
ಸ್ಟೂಡೆಂಟ್ ಯಾಕೆ?